ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವಾಗ ನಾನು ನಿಮಗೆ ಗುರುದ್ವಾರನ ತೋರಿಸ್ತೀನಿ, ದೆಹಲಿಯಲ್ಲಿರೋ ಗುರುದ್ವಾರ.
ಇವತ್ತು ನಾವು ವಿಶೇಷವಾದ ಗುರುದ್ವಾರನ ನೋಡೋಕೆ ಬಂದಿದ್ದೀವಿ. ಅದುವೇ ಡೆಲ್ಲಿಯ Gurudwara Bangla Sahib. ಇಲ್ಲಿಗೆ ಬರೋದಕ್ಕೆ ನಿಮಗೆ ಮೆಟ್ರೋ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಮೆಟ್ರೋ ಸ್ಟೇಷನಿಂದ ಇಳಿದು ವಾಕಬಲ್ ಡಿಸ್ಟೆನ್ಸಲ್ಲೇ ನಿಮಗೆ ಗುರುದ್ವಾರ ಸಿಗುತ್ತೆ. ನಾನು ಮೊದಲನೇ ಬಾರಿ ಗುರುದ್ವಾರಕ್ಕೆ ಹೋಗಿದ್ದು. ತುಂಬ ಒಳ್ಳೆ ಪಾಸಿಟಿವ್ ಮತ್ತು ಸ್ಪಿರಿಚುವಲ್ ವೈಬ್ಸ್ ಇತ್ತು. ನೀವೇನಾದರೂ ಡೆಲ್ಲಿಗೆ ಬಂದರೆ ಇಲ್ಲಿಗೆ ಬರೋದು ಮಾತ್ರ ಮರಿಬೇಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ಬಂದಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಮಗೆ ಪ್ರೋತ್ಸಾಹಿಸಿ. ಗುರುದ್ವಾರ್ ಬಂಗ್ಲಾ ಸಾಹೇಬಿನ ಬಗ್ಗೆ ಮತ್ತಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ದರ್ಶನ ಪಡ್ಕೊಂಬರೋಣ. ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ಕಾಲು ಕೈನ ಶುದ್ಧಿ ಮಾಡಿಕೊಂಡು ತಲೆ ಮೇಲೆ ಕೂದಲು ಕವರ್ ಆಗೋ ರೀತಿಯಲ್ಲಿ ಸ್ಕಾರ್ಫ್ನ ಕಟ್ಕೊಂಡು ಹೋಗಬೇಕು.
Shri Waheguru Sahib ji. ਗਿਆਨ ਧਿਆਨ ਕਿਛ ਕਰਮ ਨ ਜਾਣਾ, ਸਾਰ ਨ ਜਾਣਾ ਤੇਰੀ। ਸਭ ਤੇ ਵੱਡਾ ਸਤਿਗੁਰ ਨਾਨਕ, ਜਿਨ ਕਲ ਰਾਖੀ ਮੇਰੀ।
ಒಳಗಡೆ ಹೋಗಿ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ ನಾವು ಆಚೆ ಬಂದರೆ ಸುಂದರವಾದ ಸರೋವರ ಕಾಣುತ್ತೆ. ಈಗ ಈ ಪುಣ್ಯಸ್ಥಳದ ಇತಿಹಾಸವನ್ನು ತಿಳ್ಕೊಳ್ಳೋಣ ಬನ್ನಿ.
ਵਾਹਿਗੁਰੂ ਜੀ ਕਾ ਖਾਲਸਾ, ਵਾਹਿਗੁਰੂ ਜੀ ਕੀ ਫਤਿਹ। इस गुरुद्वारे का नाम है Gurudwara Bangla Sahib. ये गुरुद्वारा राजा जय सिंह का
ಈ ಗುರುದ್ವಾರ ಮೊದಲು ರಾಜ ಜಯಸಿಂಗ್ ಅವರ ಬಂಗ್ಲೆಯಾಗಿತ್ತು. ಈ ಬಂಗ್ಲೆಯ ಸುತ್ತಮುತ್ತ ಇರೋ ಪ್ರದೇಶನೆಲ್ಲ ಜಯಸಿಂಗ್ಪುರ ಅಂತ ಕರಿತಿದ್ರು.
और बिल्कुल इसके साथ पूरा एक मोहल्ला था जिसको जयसिंहपुरा कहा जाता था। और राजा जयसिंह के जो दादा थे उनका नाम था राजा पाऊ सिंह।
ರಾಜ ಜಯಸಿಂಗ್ ಅವರಿಗೆ ತಾತ ಇದ್ರು. ಅವರ ಹೆಸರು ರಾಜ ಭಾವ್ ಸಿಂಗ್.
उसको गुरु हरगोबिंद साहब जो हमारे छठे गुरु हुए,
ಅವರಿಗೆ ನಮ್ಮ ಆರನೇ ಗುರುಗಳಾದ ಗುರು ಹರ್ಗೋವಿಂದ್ ಸಾಹೇಬ್ ಅವರು ಗ್ವಾಲಿಯರ್ ಕಿಲಾಯಿಂದ 52 ರಾಜ್ಯಗಳ ಸ್ವಾತಂತ್ರ್ಯವನ್ನು ಕೊಡಿಸಿದ್ರು.
उन्होंने ग्वालियर के किले से 52 राज्य रिहा करवाया था और वो उन राज्यों में से एक था।
ಮತ್ತು ಅದು 52 ಸ್ವಾತಂತ್ರ್ಯ ರಾಜ್ಯಗಳಲ್ಲಿ ಒಂದಾಗಿತ್ತು.
यही कारण था कि राजा जयसिंह
ಇದೇ ಕಾರಣದಿಂದ ರಾಜ ಜೈಸಿಂಗ್ ಅವರು ಗುರುನಾನಕ್ ಅವರ ಶ್ರದ್ಧಾಳು ಆಗಿದ್ದರು.
गुरु नानक देव महाराज जी के श्रद्धालु
ಶ್ರೀ ಗುರುನಾನಕ್ ದೇವ್ ಅವರ ಫಾಲೋವರ್ ಆಗಿದ್ದರು.
नानक नाम लेवा था। जब औरंगजेब ने चाहा कि गुरु पातशाह जी दिल्ली आए
ಯಾವಾಗ ಔರಂಗಜೇಬ್ ಗುರು ಪಾದ್ಶಾ ಅವರು ಡೆಲ್ಲಿಗೆ ಬರಲಿ ಅಂತ ಅಂದ್ಕೊಂಡ್ರು, ಆಗ ಗುರು ಮಹಾರಾಜ್ ಅವರ ತಂದೆ
तो गुरु महाराज के पिताजी गुरु हरकृष्ण साहब, आठवें गुरु के जो पिताजी थे गुरु हरराय साहब, उन्होंने फैसला किया था कि मैं मलेश को दर्शन औरंगजेब एक मलेश है, उसे आप अपनी बाप से लेकर सबको पता।
ಎಂಟನೇ ಗುರುಗಳಾದ ಗುರು ಹರಿಕೃಷ್ಣನ್ ಅವರ ತಂದೆ ಗುರು ಹರ್ರಾಯಿ ಸಾಬ್ ಅವರು ಅಂದ್ಕೊಂಡಿದ್ದೇನೆಂದರೆ, ಇಂಥ ಪಾಪಗಳನ್ನು ಮಾಡಿರುವ ಔರಂಗಜೇಬ್ನ ನಾನು ನೋಡೋದಿಲ್ಲ, ಭೇಟಿಯಾಗೋದಿಲ್ಲ ಅಂತ. ಯಾಕಂದರೆ ಔರಂಗಜೇಬ್ ಎಷ್ಟೋ ಪಾಪ ಕೆಲಸಗಳನ್ನ ಮಾಡಿದ್ದಾನೆ ಹಾಗೂ ಎಷ್ಟೋ ಬೇರೆ ಧರ್ಮದ ಗುರುಗಳನ್ನ ಸಾಯಿಸಿದ್ದಾನೆ.
और भी दूसरे धर्मों के जो संत लोग थे उनका भी उसने वध किया, मर्डर किया, तो वो इस लायक नहीं मानते थे कि उसको किसी पवित्र आत्मा के दीदार हो।
तो यही कारण था कि उन्होंने अपने साहिबजादे को भी कहा, गुरु हरकृष्ण साहब महाराज, जिनका बर्थ कीरतपुर साहब का है जन्म,
ಗುರು ಮಹಾರಾಜ್ ಹರಿಕೃಷ್ಣ ಸಾಹೇಬ್ ಇವರು ಏಳನೇ ಗುರುಜಿಯ ಚಿಕ್ಕ ಮಗ ಆಗಿದ್ದರು.
ये सातवें गुरु जी के छोटे बेटे थे। बड़े थे बाबा राम राय।
ದೊಡ್ಡ ಮಗ ರಾಮ್ ರಾಯ್ ಅಂತ ಇದ್ದರು.
वो भी दिल्ली आए तो थे औरंगजेब के साथ डिबेट करने के लिए, डायलॉग करने, लेकिन वो उसकी चमक दमक में ऐसे गुम कि उन्होंने गुरु नानक साहब की जो पवित्र बाणी है, जिसको हम गुरबानी बोलते हैं, उसको भी बदलने एक
ಅವರು ದೆಹಲಿಗೆ ಬಂದಿದ್ದರು ಔರಂಗಜೇಬ್ ಅವರ ಜೊತೆಗೆ ಡಿಬೇಟ್ ಮಾಡೋದಕ್ಕೆ, ಡೈಲಾಗ್ ಮಾಡೋದಕ್ಕೆ. ಆದರೆ ಕ್ರಮೇಣ ಔರಂಗಜೇಬ್ ಅವರ ಜೊತೆ ಸೇರಿದ ಕಾರಣ ತಮ್ಮತನವನ್ನು ಕಳ್ಕೊಂಡ್ರು ದೊಡ್ಡ ಮಗ ಆದವರು. ಮತ್ತು ನಮ್ಮ ಸಿಕ್ಕಿಗಳ ಗುರುನಾನಕ್ ದೇವ್ ಅವರು ಬರೆದಿರುವ ಗುರು ಗ್ರಂಥ್ ಅಥವಾ ಗುರುಬಾನಿಯನ್ನು ಬದಲಾಯಿಸಕ್ಕೆ ಕೂಡ ಹೋಗಿದ್ರು.
जतन और यत्न किया और उसमें कामयाब तो उन्होंने क्या होना था, लेकिन उसी वजह से उनको गुरु महाराज ने अपना घर से
ಅದರಿಂದ ಗುರು ಮಹಾರಾಜ್ ಅವರ ದೊಡ್ಡ ಮಗವನ್ನು ಆಚೆ ಹಾಕಿದ್ರು, ಸಿಕ್ಕಿ ಧರ್ಮದಿಂದನೇ ಆಚೆ ಹಾಕಿದರು.
उसको उनका परिवार से सिक्खी से निकाल दिया।
ಇದು ಒಂದು ಮನಸ್ತಾಪ ಇತ್ತು ದೊಡ್ಡ ಮಗನ ಮನಸ್ಸಲ್ಲಿ, ತಂದೆ ಆದ ಮೇಲೆ ತಮ್ಮನಿಗೆ ಗುರುಪೀಠ ಹೋಗಿದೆ ಅಂತ.
तो उसी का क्लेम था औरंगजेब को कि पिता के बाद जो गुरियाई है वो मेरे छोटे भाई को मिली, तो ये गुरियाई मेरे को मिलनी चाहिए। तो औरंगजेब चाहता था गुरु हरकृष्ण साहब लेकिन उसके कहने पे आएंगे नहीं, तो उसको भी तो फिर उसने राजा जयसिंह की कि आप सिख संगत के साथ एक बार गुरु जी को दिल्ली बुलाओ।
ಔರಂಗಜೇಬ್ ಅನ್ಕೊಂತಿದ್ದ ಗುರು ಹರಿಕೃಷ್ಣ ಸಾಹೇಬ್ ಡೆಲ್ಲಿಗೆ ಬರಲಿ ಅಂತ. ಆದರೆ ಔರಂಗಜೇಬ್ ಹೇಳಿದರೆ ಬರೋದಿಲ್ಲ ಅಂತ ರಾಜ ಜೈ ಸಿಂಗ್ಗೆ ಅವರು ಬರೋ ಹಾಗೆ ಮಾಡ್ತಾನೆ. ಯಾಕಂದರೆ ಗುರು ಹರಿಕೃಷ್ಣ ಸಾಹೇಬ್ ಆಗಿನ ಬಾಲಕರಾಗಿದ್ದರು.
तो उसके मन में था कि शायद बालक है, जैसे भी होगा लालच भी
ಏನಾದರೂ ಮಾಡಿ ಆಸೆ ಆದರೂ ಹುಟ್ಟಿಸಿ ನನ್ನ ಕೆಲಸನ ನಾನು ಮಾಡಿ ಮುಗಿಸೋಣ ಅಂತ ಔರಂಗಜೇಬ್ ಅಂದ್ಕೊಂಡಿದ್ದ.
बात करवा लेंगे। तो जब वो दिल्ली आए तो गुरु जी का जो विश्राम था ये राजा जयसिंह के
ಮತ್ತು ಗುರು ಹರಿಕೃಷ್ಣ ಸಾಹೇಬ್ ಅವರು ದಿಲ್ಲಿಗೆ ಬಂದಾಗ ಅವರು ಬಹಳಷ್ಟು ಸಮಯ ಇಲ್ಲಿದ್ದರು, ರಾಜ ಜೈಸಿಂಗ್ ಅವರ ಬಂಗ್ಲೆಯಲ್ಲಿದ್ದರು.
तो ये राजे जयसिंह का बंगला भी गुरुद्वारा बंगला साहब था और काफ़ी लंबा समय गुरु जी इधर दिल्ली में रहे। तो जब गुरु जी इधर आए तो दिल्ली में कुष्ठ का
ಗುರುಜಿಯವರು ದಿಲ್ಲಿಯಲ್ಲಿ ಇದ್ದಾಗ ಹಲವಾರು ಮಾರಣಾಂತಿಕ ರೋಗಗಳಿಂದ ಜನರು ಬಳಲುತ್ತಿದ್ದರು.
गुरु साहब ने ये गुरुद्वारा साहब के यहाँ डेकोरेशन करवा, उसमें एक आपको एक बच्चा साहब दिखाई, जो स्पेक्ट है वहाँ से अब अमृत कुंड बोलते हैं, और उसका जो लक्ष्मी बच्चा साहब।
ಗುರು ಹರಿಕೃಷ್ಣ ಸಾಹೇಬ್ ಅವರು ಜನರಿಗೆ ಸಹಾಯ ಮಾಡೋದಕ್ಕೆ, ಅವರ ರೋಗಗಳಿಗೆ ಮುಕ್ತಿ ಕೊಡೋದಕ್ಕೆ ಒಂದು ಹಳ್ಳವನ್ನು ಮಾಡಿ ಅದರಿಂದ ಬರ್ತಿದ್ದ ನೀರನ್ನು ತೀರ್ಥದ ರೂಪದಲ್ಲಿ ಜನರಿಗೆ ಕೊಟ್ಟು ಜನರ ರೋಗಗಳನ್ನು ಸರಿಪಡಿಸ್ತಿದ್ರು.
तो यहाँ गुरु साहब ने एक खड्डा खोदकर उसमें अपने चरण छुआए और ये वचन कहा कि जो भी इस जल को छकेगा, इस जल से नहाएगा, उसके रोग निर्मूल।
ಅದೇ ನೀರನ್ನು ಈಗಲೂ ಕೂಡ ಅಮೃತಕುಂಡ್ ತೀರ್ಥ ಅಂತ ನಮಗೆ ಕೊಡ್ತಾರೆ. ಅದರಲ್ಲಿ ನಾವು ತೀರ್ಥವನ್ನು ಸೇವಿಸಲೂಬೋದು ಅಥವಾ ಸ್ನಾನವನ್ನು ಮಾಡ್ಬೋದು.
तब से लोग यहाँ आते हैं और इस जल पे श्रद्धा रोग भी ठीक होते हैं।
ಮಾಡಿದರೆ ನಮ್ಮ ರೋಗಗಳೆಲ್ಲ ದೂರ ಆಗುತ್ತೆ ಅನ್ನೋದು ಭಕ್ತರ ನಂಬಿಕೆ.
और गुरु की बाणी की, गुरबाणी की एक पंक्ति है, रोगी का प्रभ खंडो रोग, दुखिए का मिटावो प्रभ सो। लोग उसका पाठ भी करते हैं।
ಇಲ್ಲಿ ಸ್ವಯಂ ಪ್ರೇರಿತವಾಗಿ ಭಕ್ತರು ದೇವರ ಮೇಲಿರುವ ಭಕ್ತಿಯಿಂದ ಇಲ್ಲಿ ಬಂದು ಸೇವೆ ಮಾಡಿ ಹೋಗ್ತಾರೆ. ಇಲ್ಲಿಯ ವಿಶೇಷತೆ ಏನಂದರೆ ಇಲ್ಲಿ ಸಿಗುವ ತೀರ್ಥ ಐತಿಹಾಸಿಕವಾಗಿ ಹಾಗೂ ಇಲ್ಲಿರುವ ಭಕ್ತರ ನಂಬಿಕೆ ಏನಂದರೆ ಇಲ್ಲಿ ಸಿಗುವ ತೀರ್ಥವನ್ನು ಸೇವಿಸಿದರೆ ಯಾವುದೇ ರೋಗ ರುಜಿನಗಳಿದ್ದರೂ ಅದು ಸರಿಯಾಗುತ್ತೆ. ಮತ್ತೆ ಇಲ್ಲಿ ಕೀರ್ತನೆಗಳು ಯಾವಾಗಲೂ ನಡೀತಾನೆ ಇರ್ತವೆ.
ਦੇਹੋ ਦਰਸ ਸੁਖ ਦਾਤਿਆ, ਤੇਰਿਆਂ ਭਗਤਾਂ ਭੁੱਖ ਸਦ ਤੇਰੀਆਂ, ਹਰ ਲੋਚਾ ਪੂਰਨ ਮੇਰੀਆਂ।
ಈ ವಿಶೇಷವಾದ ಗುರುದ್ವಾರದಲ್ಲಿ ಪ್ರತಿದಿನ 1000ಕ್ಕೂ ಹೆಚ್ಚು ಜನಕ್ಕೆ ಊಟದ ವ್ಯವಸ್ಥೆ ಇರುತ್ತೆ. ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ, ಒಳಗಡೆ ಬಂದಾಗ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ನೆಮ್ಮದಿಯಾಗಿ ಧ್ಯಾನ ಮಾಡಿ, ಮನಸ್ಸಿಗೆ ಒಂಥರ ಶಾಂತತೆ ಹಾಗೂ ನೆಮ್ಮದಿ ಸಿಗುತ್ತೆ. ಅದು ಈ ಜಾಗದ ಮಹತ್ವ. ಹಾಗೂ ಸರೋವರದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಈ ವಿಡಿಯೋಲಿ ಇಷ್ಟೇ, ಮತ್ತೊಂದು ವಿಡಿಯೋಲಿ ಸಿಗೋಣ.
ਗਲ ਵਿੱਚ ਲੈ ਹੋ ਮਿਲਾਏ ਜਿਓ, ਮੈਂ ਗਲ ਵਿੱਚ ਲੈ ਹੋ ਮਿਲਾਏ ਜਿਓ।
ಧನ್ಯವಾದಗಳು.
ਦੇਹੋ ਦਰਸ ਸੁਖ ਦਾਤਿਆ, ਦੇਹੋ ਦਰਸ ਸੁਖ ਦਾਤਿਆ।